ನಿಮ್ಮ ಮನಸ್ಸಲ್ಲ
ನನ್ನ ಕೈಯಾಗ ಸಿ ಯಾರ ಕೈಗೂ ಸಿಕ್ಕಿದ್ದಿಲ್ಲ ಅದು.
ಎಲ್ಲಿ ಸಿಕ್ಕತನ ಈಗ?
ಈಗ ಸಿಕ್ಕೈತಿ. ಅದಕ್ಕೆ ಏನು ಮಾಡೋದು ಮಾಡಾಕನು ಹೇಳಿನಿ, ಮನಿ ಕಟ್ಕೊಂಡನು ಮಾಡ್ಕೊಳಕ್ ಹೇಳಿನಿ. ಆ ಥರ ಮಾಡ್ಕೊಂಡ ರೂಡ್ಗಿ ಗದಿಗೆ ಒಳಗ ಒಂಬತ್ತು ತಮಾಷೆ ತಪ್ಪದ hebballi ನನ್ನ ದರ್ಗಾ ಹತ್ಬೇಕಂತನೂ ಹೇಳಿ ಆ ಥರ ಮಾಡ್ರಪ್ಪ. ಅದು ಅವ್ರ ಮನಿ ಒಳಗ ಯಾರ್ಲಿಂದನೂ ಸಾಧ್ಯ ಆಗುದಿಲ್ಲ, ನೀನ ಮಾಡ್ಬೇಕು. ನಲ್ವತ್ತೊಂದು ದಿವ್ಸ ಮೂಕ್ ನೀರು ನೀನ ಕಡ್ಡಾಯವಾಗಿ ಮಾಡ್ಬೇಕು.
ಏ ನೀ ಮಾಡ ಬಾ, ಹೆಣ್ಮಕ್ಳಿಗೆ ಕೊಟ್ಟು.
ನಾ ಏನು ಹೇಳಕತ್ತೀನಿ, ಯಾರಿಗೆ ಹೊಂದುವುದಲ್ಲ, ನೀನ ಮಾಡ್ಬೇಕು. ನೀನ ತಗೊಂಬಂದು ಅಲ್ಲಿ ಕೂಡಿಗಿನ ದರ್ಗಾಕ್ಕ ನೀನ ತಂದು ಒಗದಿ ಅದನ್ನ, ಹೌದಲ್ಲ? ಮತ್ತ ಆ ಥರ ಆ ಹೆಣ್ಣು ಮಗಳಿಗೆ ಕಲ್ಯಾಣ ಆಗುವಂಗ ನೀನ ಮಾಡು. ನಾ ಇರ್ತೀನಿ ನಿನ್ನ ಹಿಂದ, ಯಾವುದು ತೊಂದರೆ ಮಾಡೋದಿಲ್ಲ. ನಿನಗೆ ಏನೇನು ಕೂದಲು ಎಳೆಯಕ್ಕ ದರ್ಗೊಂತಾಗಲ್ಲ ಅಂದ್ರೆ ನಾ ಆಶೀರ್ವಾದ ಮಾಡ್ತೀನಿ, ನಾ ಕಾಯ್ತೀನಿ.
ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ.
ಕೊಡ್ರಿ
ಎತ್ಕೊಂಡು ಹೋಗ್ರಿ ಹೊರಕ್ಕೆ.
ಮುಖಂದರ.
ಹೇಳ್ರಿ ಆ ಹೆಣ್ಮಗಳು ಒಬ್ಬರಲ್ಲಿ.
ಈ ಕೊಲ್ಲಾಪುರದ ಒಂದೈತಿ ನೋಡಪ್ಪ,
ಎಲ್ಲದ ನೋಡ್ರಿ ಕೊಲ್ಲಾಪುರ ಹೆಣ್ಮಗಳ.
ಅವರು
ಏ ಯಜಮಾನ, ನೀ ತಳಕ್ ಕರಿಯೋ.
ಮೊಹರಂದಾಗ
ಕೊಲ್ಲಾಪುರ
ದಾರಿ ಬಿಟ್ಟು ಸರಿ ಸರಿ, ಮತ್ತೆ ಮ್ಯಾಗ ಬಂದು ಕುಂತೀಯಲ್ಲ.
ಇಲ್ಲೇ ನಿಲ್ರಿ, ಇಲ್ಲೇ ನಿಲ್ರಿ. ಹಾಂ, ಇಲ್ಲೇ ನಿಲ್ರಿ.
ಮುಖಂದರ
ಹೇಳ್ರಿ. ಬರ್ರಿ ನೀವು ಹೆಣ್ಮಕ್ಳು ಬರ್ರಿ.
ಹತ್ತ ಬರ್ರಿ.
ಇವ್ರ ಮನಿ ಒಳಗ ಈ ಯಜಮಾನ ಮನುಷ್ಯನು ನಾನು ಸೇವೆ ಮಾಡ್ತಾನಪ್ಪ.
ಹ್ಮ್
ಸೇವಾ ಮಾಡಿದ್ರು ಅವಗೂ ಮಣದಿಲ್ಲ, ಇಡೀ ಜಗತ್ತೇ ಅಡ್ಡಾಡಿದ್ರು ಮಣದಿಲ್ಲ. ಅದು
ಹ್ಮ್
ಮೊಹರಂದಾಗ ಕತ್ತಲ್ ರಾತ್ರಿ ದಿವಸ ವಸ್ತಿ ಬಂದಿದ್ರ ಅದನ್ನ ಅಗ್ನ್ಯಾಗ ಹೋಗೋದು ಸುಟ್ಟು ಬಿಡ್ತಿದ್ದೆ.
ಹ್ಮ್ ಬಂದಿಲ್ಲ ಏನಲ್ಲಿ ಅವರು?
ಪ್ರವೇಶ ಅಗ್ನಿ ಪ್ರವೇಶ ತಪ್ಪಿಸಿ ನಾ ಎದ್ದು ಮೆಟ್ಟಿ ಕುಂತಿಂದ ಬಂದಾರ ಅವರು.
ಹಾಂ ರೀ.
ಅವ್ರು ಹೇಳ್ರಿ,
ಹ್ಮ್
ಮೊದಲ ಮೇನ್ ನಿಮ್ಮ ಮನಿ ಬಿಗ್ಬಂದ್ ಮಾಡ್ಕೊರಪ್ಪ. ಇಪ್ಪತ್ತೊಂದು ದಿವಸ ಮೂಕ್ ನೀರ್ ಮಾಡ್ಬೇಕ.
ಆದ್ರ ಒಂಬತ್ತು ಅಮಾಸಿ ನನ್ನ ದರ್ಗ ತಪ್ಪದ ಇಲ್ಲಿ ಹತ್ಬೇಕು
ಬರ್ತೀನಿ ಬರ್ತೀನಿ ಬರ್ತೀನಿ.
ಮಾಡ.
ಹ್ಞೂ, ಬರ್ತೀನಿ ಬರ್ತೀನಿ.
ಅದು ಯಾಕೆ ಆರಾಮ ಆಗುದಿಲ್ಲ ನಾನು ನೋಡ್ತೀನಿ.
ಯಾಕೆ ಬರ್ತೀನಿ? ನಿಮ್ಮ ಬಿಟ್ಟು ನಮ್ಗೇನೈತೆ?
ನನ್ನ ಬೂದಿ ನಂಬ ನಂಬಿ ಮಾಡ.
ಹಾಂ, ಯಾಕೆ?
ಅಲ್ಲಿರೋವನು
ಹಾಂ, ಹ್ಞೂ
ನಾನಪ್ಪ, ಇಲ್ಲಿರೋವನು ನಾನ.
ಹೌದು.
ಏನು ಭಯ ಪಡಿಬೇಡ್ರಿ. ಈ ಅಜ್ಜರನ್ನ ಕರ್ಕೊಂಡು ಹೋಗುದು ಇನ್ನು ಕೆಡ್ಸಂದು ಕೂಡಿತೆ ಅಂದ್ರೆ ಒಂದ್ ತಿಂಗಳ ಮಟ್ಟ ಯಾವ ಭಕ್ತರ ಮನೆಗೆ ಅವ್ರು ಬರುದಿಲ್ಲ.
ಇಲ್ಲ, ಬಂದು. ಹಾಂ ಹಾಂ
ಆ ಕೂಡೋದ್ರೊಳಗ ನಾಳೆ
ಹಾಂ
ಅಥವಾ ನಾಳೆ
ಹ್ಞೂ ನಾಳೆ ಬರ್ತೀನಿ.
ಇಷ್ಟು ದಿನದಾಗ ಕರ್ಕೊಂಡು ಹೋರಿ.
ನಾಳೆ ಬರ್ತೀವಿ. ಯಾಕೆ ಬರ್ತೀನಿ? ಬರ್ತೀನಿ ಬರ್ತೀನಿ, ನಾಳೆ ಬರ್ತೀನಿ.
ಅವ್ರು ಅಲ್ಲಿ ಆ ಥರ ಹೇಳ್ತಾರ, ಆ ಥರ ಮಾಡ್ಕೋರಿ.
ಮಾಡೋಣ.
ಅದನ್ನು ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀವಿ.
ಯಾಕೆ
ಮುಖಂದ್ರ ಪ್ರಸಾದ್ ಕೊಡು, ಏನು ಭಯ ಇಲ್ಲ, ಹೋಗೋಣ ನಾವು.
ಹೇಳ್ರಿ.
ಯಾಕೆ?
ಅವ್ನ ಅಜ್ಜನ ಆಧಾರ ಇಟ್ಕೊಂಡು ಹೋಗ್ರಿ. ಹಾಂ, ವಿಷಯ ಇಟ್ಕೋರಿ. ಹೋಗ್ರಿ, ಏನಾಗೋದಿಲ್ಲ.
ಮುಖಂದ್ರ
ಹ್ಞೂ, ಹೇಳ್ರಿ ಸರ್.
ಈ ಅಗ್ನಿ ಪ್ರವೇಶದಾಗ ಇಲ್ಕಲ್ ಹುಡುಗನು ಸುತ್ತಿನಲ್ಲಪ್ಪ,
ಹ್ಞೂ ರೀ, ನಡ್ರಿ, ನಿಮ್ದು ಮುಗೀತು.
ಸುಡುತ್ತೀನಿ,
ಹ್ಞೂ,
ಅವನು ಸುಟ್ರ ಆರಾಮಕ್ಕನ ಅಂತ ಹೇಳಿದ್ದೆ.
ಹೌದು ರೀ.
ಆ ಥರ ಸುಟ್ಟಿನಿ.
ಹಾಂ.
ಇನ್ನೂ ಎಂಟನೇ ಭಾಗ ಐತ ಅವಂದು.
ಹ್ಞೂ ರೀ.
ಏನು ಭಯ ಪಡಿಬೇಡ.
ಹ್ಞೂ
ನಾ ಎಷ್ಟು ತಮಾಷೆ ಎತ್ತೀನಿ ಅಷ್ಟು ತಮಾಷೆ ಇಲ್ಲಿ ತಂದು ಹಾಕೋದು ಅಂದ ಕೆಲಸ.
ಹ್ಞೂ ಹ್ಞೂ
ಕೊಡವ್ರಿ ಪ್ರಸಾದ್.
ಅವ್ಗೊಂದು ಕೊಡುವ ನೀವು.
ಆ ನಿನ್ನೆ ರಾತ್ರಿ ವಸ್ತಿ ಬಂದೈತ್ ನೋಡಪ್ಪ, ಒಂದು ಪೇಷಂಟ್ ತಗೊಂಡ್ ಬಂದಾರ.
ಎಲ್ಲದಾರ್ರಿ?
ಈಗ
ಮ್ಯಾಗ ಬರ್ರಿ, ಅಲ್ಲೇ ಬರ್ರಿ.
ರೂಢಿ ಗದ್ದಿಗೆ ತಗೊಂಡ್ಬಂದ ಹಾಕಿಂದ ಅಲ್ಲಿ ಬಂದು ಹೋಗಿಂದ ನಾಲ್ಕನೇ ಭಾಗ ನಿಮಗೆ ತೋರ್ಸಿನಿಲ್ಲ ನಾನು.
ಹಾಂ, ತೋರಿಸಿ ಸರ್.
ಆರಾಮಾಗೈತಿಲ್ಲ?
ಆರಾಮಾಗೈತೆ ಸರ್.
ಏನಾಗುದಿಲ್ಲ, ಆರಾಮಕ್ಕನ. ನನ್ನ ಬೂದಿ ನಂಬಿ ಅಮಾಸಿ ಒಂದು ತಂದು ಹಾಕು. ಅವ್ರು ಹೇಳ್ರಿ,
ಹ್ಞೂ
ಮೊದಲ ಮೇನ್ ನಿಮ್ಮ ಮನಿ ಬಿಗ್ಬಂದ್ ಮಾಡ್ಕೊರಪ್ಪ.
ಹ್ಞೂ.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕ.
ಯಾಕೆ?
ಆದ್ರ ಒಂಬತ್ತು ಅಮಾಸಿ ನನ್ನ ದರಗ ತಪ್ಪದ ಇಲ್ಲಿ ಹತ್ಬೇಕು.
ಬರ್ತೀನಿ.
ಬರ್ತೀನಿ ಬರ್ತೀನಿ.
ಮಾಡ.
ಹ್ಞೂ, ಬರ್ತೀನಿ ಬರ್ತೀನಿ.
ಅದು ಯಾಕೆ ಆರಾಮ ಆಗುದಿಲ್ಲ ನೋಡ್ತೀನಿ.
ಯಾಕಪ್ಪ ಬರ್ತೀನಿ, ನಿಮ್ಮ ಬಿಟ್ಟು ನಮಗೇನು ನಾವು.
ನನ್ನ ಬೂದಿ ನಂಬ, ನಂಬಿ ಮಾಡ.
ಹಾಂ, ಯಾಕಪ್ಪ?
ಅಲ್ಲಿರವನು
ಹಾಂ, ಹ್ಞೂ.
ನಾನಪ್ಪ, ಇಲ್ಲಿರವನು ನಾನ.
ಹೌದು.
ಏನು ಭಯ ಪಡಿಬೇಡ್ರಿ. ಈ ಅಜ್ಜರನ್ನ ಕರ್ಕೊಂಡು ಹೋಗುದು ಇನ್ನು ಕೆಡ್ಸಂದು ಕೂಡಿತೆ ಅಂದ್ರೆ ಒಂದು ತಿಂಗಳ ಮಟ್ಟ ಯಾವ ಭಕ್ತರ ಮನೆಗೆ ಅವ್ರು ಬರುದಿಲ್ಲ.
ಬಲ್ ಹಾಂ ಹಾಂ.